ಗಟ್ಟಿ ಇದೆ ಅನ್ನಲ್ಲ.
ಹಾಂ, ಗಟ್ಟಿ ಇದೆ ನೋಡಿ.
ಯಾವ್ದು ಒಪ್ಕೊಂತೀನಪ್ಪ, ನಾನು ಒಪ್ಕೊಂತಾ ಇದ್ದೀನಿ, ಇಲ್ಲ ಅನ್ನಂಗಿಲ್ಲ. ಅದು ಡ್ರೈ ಆಗಿ ಏನಾದ್ರು ಕೆಮಿಕಲ್ಸ್ ಏನಾದ್ರು ಹಾಕ್ತಾ ಇದ್ದಾರೆ.
ಹಲೋ ಎಲ್ರಿಗೂ ನಮಸ್ಕಾರ, welcome back to my YouTube channel. ಮೊನ್ನೆಯಿಂದ ಉಪ್ಪಿನ ಗದ್ದೆ ತೋರಿಸ್ತೀನಿ ಉಪ್ಪಿನ ಗದ್ದೆ ತೋರಿಸ್ತೀನಿ ಅಂತ ಹೇಳ್ತಾ ಇದ್ದೆ. ಇವಾಗ ಬಂದೆ, ನಿನ್ನೆ ಬರೋದಕ್ಕಾಗಿಲ್ಲ. ಸೊ ಇವಾಗ ಉಪ್ಪಿನ ಗದ್ದೆಗೆ ಬಂದಿದ್ದೀನಿ. ಉಪ್ಪನ್ನು ತೋರಿಸ್ತೀನಿ ಹೆಂಗೆ ಬೆಳೀತಾರೆ. ಇಲ್ಲ ಉಪ್ಪನ್ನ ಯಾರಾದರೂ ಹೇಳ್ತಾರಲ್ವ ಯಾರಾದರೂ?
ಹಾ, ಉಪ್ಪು ನಗರ ಅಂತಾರೆ ಇದಕ್ಕೆ, ಉಪ್ಪಿನ ಗದ್ದೆ.
ಉಪ್ಪಿನ ಉಪ್ಪಿನ ಗದ್ದೆ ಉಪ್ಪಿನ ಗದ್ದೆ. ಹ್ಞೂ, ಇವ್ರ ಹೆಸರು ಭಟ್ರು ಅಂತ. ಭಟ್ರು ಏನು ಭಟ್ರು?
ವಾದಿರಾಜ್ ಭಟ್.
ವಾದಿರಾಜ್ ಭಟ್ರು ಇವರು.
ಜಟಾಯಿ ಜಟಾಯಿ ಭಟ್ರ ವಂಶ.
ಜಟಾಯಿ ಭಟ್ರು ವಂಶ ಅಂತೆ.
ಇಲ್ಲಿಂದ ಹಿಂಗ್ ಹೋಗಿ ರೌಂಡ್ ಹಾಕೊಂಡು ಬರ್ತೀರಾ?
ಹಾಂ, ಹಿಂಗೋಗಿ ನೋಡಿ ಉಪ್ಪು ಉಪ್ಪಿನ ಗದ್ದೆ ಗುಡ್ಡೆ ಹಾಕಿದ್ದಾರೆ ಉಪ್ಪನ್ನೆಲ್ಲ. ಅಲ್ಲಿ ವೈಟ್ ವೈಟ್ ಕಾಣಿಸ್ತಿದೆಯಲ್ಲ ಅದೇ ಉಪ್ಪು. ಭತ್ತನ ಬೆಳಿತೀವೋ ಊರ ಕಡೆ ಅದೇ ಥರ ಇಲ್ಲಿ ಉಪ್ಪನ್ನ ಗದ್ದೆಯಲ್ಲಿ ಬೆಳೀತಾರೆ. ಸೊ ಹಾಗಾಗಿ ಇದನ್ನು ಉಪ್ಪಿನ ಗದ್ದೆ ಅಂತ ಹೇಳ್ತಾರೆ. ಸೊ ಇಲ್ಲಿ ನೋಡೋಣ, ಕೇಳೋಣ ಇಲ್ಲಿ ಎಷ್ಟು ದಿನಕ್ಕೆ ಯಾವ ಥರ ಅದನ್ನು ಪ್ರೋಸೆಸ್ಸಿಂಗ್ ಯಾವ ಥರ ಇರುತ್ತೆ ಅಂತ ಕೇಳಿ ನೋಡೋಣ.
ಈಗ ನಾವು ಸಮುದ್ರದ ನೀರಿನಿಂದ ಉಪ್ಪನ್ನು ತೆಗಿತೀವಿ.
ಹ್ಞೂ
ಸಮುದ್ರದ ನೀರು ಟೂ ಪಾಯಿಂಟ್ ಫೈವ್ ಡೆನ್ಸಿಟಿ ಇರುತ್ತೆ. ಅಂದರೆ ಅಂದರೆ ಡೆನ್ಸಿಟಿ ಅಂತ ಹೇಳಿದರೆ ಸಮುದ್ರದಲ್ಲಿ ನೀರಿನಲ್ಲಿ ಉಪ್ಪಿನ ಸಾಂದ್ರತೆ.
ಹ್ಞೂ
ಆ ನೀರನ್ನು ಏನು ಮಾಡ್ತೀವಿ ನಾವು, ರಿಸರ್ವಯರ್ ಹೇಳಿ ಒಂದು ಕಂಪಾರ್ಟ್ಮೆಂಟ್ ಇದೆ, ಆ ಕಂಪಾರ್ಟ್ಮೆಂಟಲ್ಲಿ ಸ್ಟೋರೇಜ್ ಮಾಡ್ತೀವಿ.
ಓಕೆ.
ನಂತರ ಕಡೆಗೆ ಹಾಗೆಯೇ ರಿಸರ್ವಯರಲ್ಲಿ ರಿಸರ್ವಯರ್ ಆದಮೇಲೆ first condenser, second condenser, third condenser ಹೇಳಿ ಮೂರು ಕಂಡೆನ್ಸರ್ಗಳಿದ್ದಾವೆ. ಏನು ಏರಿಯಾ
ಸಮುದ್ರದ ನೀರನ್ನ ತಾಂತೀರ.
ಸುಮ್ಮನೆ ನಿಮಗೆ ಗೊತ್ತಲ್ಲ.
ಮೂರು ಕಂಡೆನ್ಸರ್ಗಳಿದ್ದಾವೆ.
ಹಾಂ
ಅದರಲ್ಲಿ ನೀರನ್ನು ನಾವು ತಗೊಳ್ತೀವಿ.
ಹ್ಞೂ
ನಾವು ರಿಸರ್ವಯರಲ್ಲಿ ಒಂದು ಒಂಬತ್ತು ಇಂಚ್ ನೀರನ್ನು ನಾವು ಸ್ಟಾಕ್ ಮಾಡ್ತೀವಿ. ಹಾಗೆ ಫಸ್ಟ್ ಕಂಡೆನ್ಸರ್ದಲ್ಲಿ ಒಂದು ಏಳು ಇಂಚನ್ನು ಡೆನ್ಸಿಟಿಯನ್ನು ನಾವು ಸ್ಟಾಕ್ ಮಾಡ್ತೀವಿ. ಸೆಕೆಂಡಲ್ಲಿ ಐದು ಡೆನ್ಸಿಟಿಯನ್ನು ನಾವು ಐದು ಇಂಚ್ ಡೆಪ್ತನ್ನು ನಾವು ಮೇಂಟೆನೆನ್ಸ್ ಮಾಡ್ತೀವಿ. ನಂತರ ರಿಸರ್ವ್ ಇದು ಥರ್ಡ್ ಕಂಡೆನ್ಸರ್ ಹೇಳಿದೆ, ಅದರಲ್ಲಿ ಒಂದು ನಾಲ್ಕು ನಾಲ್ಕು ಇಂಚನ್ನು ನಾವು ನೀರನ್ನು ಸ್ಟಾಕ್ ಮಾಡ್ತೀವಿ. ನಂತರ ನಮಗೆ ಉಪ್ಪು ತೆಗೆಯುವಂಥ ಏರಿಯಾಕ್ಕೆ ಸಾಕಾಗುವಂಥ ಒಂದು ಏರಿಯಾ ಇದೆ, ಅದರಲ್ಲಿ ಅದಕ್ಕೆ ಬಫರ್ ಅಂತ ಹೇಳ್ತೀವಿ.
ಹಾಂ
ಆ ಬಫರಲ್ಲಿ ನಾವು ಒಂದು ನಾಲ್ಕು ನಾಲ್ಕರಿಂದ ಐದು ಇಂಚ್ ನೀರನ್ನು ನಾವು ಸ್ಟಾಕ್ ಮಾಡ್ಕೊಳ್ತೀವಿ. ಯಾಕಂತ ಹೇಳಿದ್ರೆ ಉಪ್ಪು ತೆಗಿಲಿಕ್ಕೆ ಪ್ರೊಡಕ್ಷನ್ ಇರಲಿ,
ಪ್ರೊಡಕ್ಷನ್ ಏರಿಯಾಕ್ಕೆ ಸಾಕಾಗುವಷ್ಟು
ಹ್ಞೂ
ಪ್ರೊಡಕ್ಷನ್ ತೆಗಿಲಿಕ್ಕೆ ಸಾಕಾಗುವಷ್ಟು ನೀರನ್ನು ಸ್ಟಾಕ್ ಮಾಡ್ಕೊಳ್ತೀವಿ. ಆ ನೀರನ್ನು ಏನು ಮಾಡ್ತೀವಿ ನಾವು ಬೆಳಗಿನ ಮುಖಾಂತರ ಗದ್ದೆಗಳಿಗೆ ಬಿಡ್ತೀವಿ.
ಫೀಡರ್ ಫೀಡರ್
ಹಾಂ
ನಮಗೆ ಸಮುದ್ರದಲ್ಲಿ ಸಿಗುವಂಥ ಟೂ ಪಾಯಿಂಟ್ ಫೈವ್ ನೀರು ನಮಗೆ ಇಲ್ಲಿ ಥರ್ಡ್ ಕಂಡೆನ್ಸರಿಗೆ ನಮಗೆ ನೀರು ಉಪ್ಪು ತೆಗೆಯುವಂಥ ಏರಿಯಾಕ್ಕೆ ಬರುವವರೆಗೆ ಇವಾಗ ಇವತ್ತಿನ ದಿವಸಕ್ಕೆ ಒಂದು ಹದಿನೈದು ಹದಿನೈದೂವರೆ ಡೆನ್ಸಿಟಿ ಆಗಿದೆ.
ಓಕೆ. ಎಷ್ಟು ದಿನ ಬೇಕಾಗುತ್ತೆ ಅದು ಪ್ರೋಸೆಸ್ ಕಂಪ್ಲೀಟ್ ಆಗೋದಕ್ಕೆ, ಗದ್ದೆಯಿಂದ ತೆಗೆದು ಫ್ಯಾಕ್ಟ್ರಿಗೆ ಅದು ಹಾಕೋದಕ್ಕೆ?
ಟೂ ಪಾಯಿಂಟ್ ಫೈವ್ ಇದ್ದಿದ್ದು
ಅಂದರೆ ಟೋಟಲ್ ಎಷ್ಟು ದಿನ ಬೇಕಾಗುತ್ತೆ ಉಪ್ಪು ಬರೋದಕ್ಕೆ?
ಉಪ್ಪು ತಯಾರಾಗಲಿಕ್ಕೆ ಅಂದರೆ ಇವಾಗ ಇವತ್ತೇನೆ ಓಪನಿಂಗ್ ಮಾಡಿದ್ದು, ಈಗ ಒಂದು ಎರಡು ಎರಡು ಎರಡೂವರೆ ತಿಂಗಳಾಯ್ತು ಈಗ ಅಷ್ಟು ಡೆನ್ಸಿಟಿ ಮಾಡಲಿಕ್ಕೆ.
ಹಾಂ ಹಾಂ ತಯಾರಾಗೋದಕ್ಕೆ. ಹಾಂ
ಅದ ನಂತರ ಈಗ ನಾವು ಈಗ ಉಪ್ಪು ತೆಗಿಲಿಕ್ಕೆ ಸ್ಟಾರ್ಟ್ ಆದಮೇಲೆ ಕಂಟಿನ್ಯೂ ಬರ್ತಾನೆ ಇರ್ತದೆ. ಎಲ್ಲ ಅಲ್ಲಿ ಗದ್ದೆಗಳಿದಾವಲ್ಲ, ಅಲ್ಲಿ ಜಿಗ್ ಜಾಗ್ ವೆಂಟ್ಗಳಿದ್ದಾವೆ, ನೀರು ಪರ್ಕ್ಯುಲೇಷನ್ ಆಗ್ತಾ ಇರ್ತದೆ.
ಹಾಂ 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 ಹಾಂ
ಡೈಲಿ ನಮ್ಗೆ ಎಷ್ಟು ಬೇಕೋ ಅಷ್ಟೇ ಪ್ರಮಾಣದಲ್ಲಿ ನೀರನ್ನು ಒಳಗಡೆ ತಗೊಳ್ತಾ ಇರ್ತೀವಿ ನಾವು.
ಹಾಂ
ಹಾಗಾಗಿ ನೀರಿಂದೇನು ಕೊರತೆ ಆಗೋದಿಲ್ಲ. ಅದೇ ಟೈಪಲ್ಲಿ ನಾವು ಇಟ್ಕೊಳ್ತೀವಿ. ಆ ನೀರು ನಮಗೆ ಇಲ್ಲಿ ಗದ್ದೆಗಳಿಗೆ ಬಿಡ್ತೀವಿ. ಆ ಗದ್ದೆಗಳಿಗೆ ಬಿಟ್ಟಿದ ಮೇಲೆ ಅದು ಟ್ವೆಂಟಿ ಸಿಕ್ಸ್ ಆದಮೇಲೆ ಉಪ್ಪು ರೆಡಿ ಆಗುತ್ತೆ.
ಹಾಂ ಹಾಂ
ಅಲ್ಲಿವರೆಗೆ ಉಪ್ಪು ರೆಡಿ ಆಗೋದಿಲ್ಲ.
ಹಾಂ
ಇಪ್ಪತ್ತಾರು ದಿನ.
ಅದಾದಮೇಲೆ ನಮ್ಮದು ಅಲ್ಲಿ ಉಪ್ಪು ತೆಗೆಯುವಂಥ ಒಂದು ಟೈಮ್ ಇದೆಯಲ್ಲ, ಅದರಲ್ಲಿ ಎಳೆದು ತೆಗಿತೀವಿ.
ಈಗ ಇದು ಡೈರೆಕ್ಟ್ ಹಂಗೆ ಪ್ಯಾಕ್, ಇದು ಹಂಗೆ ಪ್ಯಾಕಿಂಗ್ ಮಾಡ್ತೀರಾ ಅಥವಾ ಇದನ್ನು ಪ್ರೋಸೆಸ್ ಮಾಡ್ತೀರಾ?
ಅಲ್ಲಿ ಹೋಗಲ್ಲ.
ಇದನ್ನ
ಲೂಸು ಮಾರಾಟ ಮಾಡ್ತಾರೆ, ಅಯೋಡಿನ್ ಪ್ಯಾಕೆಟ್ಸು ಮಾರಾಟ ಮಾಡ್ತಾರೆ.
ಇದನ್ನ ಹಿಂಗೆ ಅಲ್ಲಲ್ಲ, ಇದನ್ನ ಹಂಗೆ ಕೊಡ್ಬೋದು.
ಇದನ್ನು ನಾವು ಲಿಫ್ಟ್ ಮಾಡ್ತೀವಿ. ಲಿಫ್ಟ್ ಮಾಡಿ ಇಲ್ಲಿ ಮೇಲ್ಗಡೆ ಹಾಕ್ತೀವಿ.
ಯಾರು ಇಂಟ್ರೆ ಯಾರಿಗೆ ಯಾವ್ದು ಬೇಕೋ ಅದನ್ನು ಕೊಡ್ತೇವೆ ನಾವು.
ಇದನ್ನೇ ಲೈವ್ ಹಂಗೆ ಏನು ಯೂಸ್ ಮಾಡ್ಬೋದು, ಏನಾಗಲ್ವಾ?
ಹಾಂ
ಅಯೋಡಿನ್ ಬೇಕು, ಅಯೋಡಿನ್ ಪ್ಲಾಂಟ್ನಲ್ಲಿ ಮಾಡ್ತೀರಾ?
ಅದಕ್ಕೆ ಅಯೋಡಿನ್ ಹಾಕ್ತೀವಿ ನಾವು. ನಂತರ ನಾನ್ ಅಯೋಡಿನಲ್ಲಿ ಐವತ್ತು ಕೆ ಜಿ ಬ್ಯಾಗಲ್ಲಿ ನಾವು
ಇದು
ನ- ನನ್ನೊಂದು ವಿಚಾರ, ಇದ್ರ ಉಪ್ಪು ಬರೋಕೆ ಏನಾರ ಕೆಮಿಕಲ್
ಕೊಡ್ತೀವಿ.
ಏನು ಹೇಳಿ ಎರಡು ಸಲ ಹೇಳಿದ್ವಿ
ಇದೆಯಾ?
ಕೆಮಿಕಲ್ ಇಲ್ಲ ಸರ್,
ನಾವು ನಿಮ್ಮ ಜೊತೆಯವರೇ, ನಾವು ಹಾಕ್ಲಿಲ್ಲ ಅಷ್ಟೇ.
ಕೆಮಿಕಲ್ ಅಲ್ಲ ಅದು, ನೀರು ಉಪ್ಪು ಸಾಲ್ಟ್ ವಾಟರ್ ಇರುತ್ತಲ್ಲ
ನಾವು ಹಾಕಲ್ಲ, ನಿಮ್ಗೆ ಅದು ಮಾತ್ರ.
ಸರಿ, ಸಾಲ್ಟ್ ವಾಟರ್ ಇರುತ್ತೆ ಸರ್, ಇದು ಎಪ್ಪಾಕ್ ಏನಾರ ಬೇಕೇ ಬೇಕಲ್ಲ ಅದಕ್ಕೆ.
ಸಮುದ್ರದ್ದು, ಅದರಲ್ಲೇ. ಇಲ್ಲ, ಅದು ಹಂಗೆ ಎಪ್ಪಾಗುತ್ತೆ,
ಇಲ್ಲ.
ನೀರು ಡ್ರೈ ಆಗುತ್ತಷ್ಟೇ.
ಡ್ರೈ.
ಸರಿ, ಡ್ರೈ ಆಗೋದು ಒಪ್ಕೊಂತೀನಪ್ಪ, ನಾನು ಒಪ್ಕೊಂತಾ ಇದ್ದೀನಿ, ಇಲ್ಲ ಅನ್ನಂಗಿಲ್ಲ. ಅದು ಡ್ರೈ ಆಗಿ ಏನಾದ್ರು ಕೆಮಿಕಲ್ಸ್ ಏನಾರು ಹಾಕ್ತಾ ಇದ್ದಾರೆ?
ಇಲ್ಲ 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 ಇಲ್ಲ, ಡ್ರೈ ಆಗುದೇ ಇಲ್ಲ
ಇಲ್ಲ,
ಇಲ್ಲ ಸರ್, ಕೆಮಿಕಲ್ ನಿಜವಾಗ್ಲೂ ಇಲ್ಲ.
ಅದು. ಡ್ರೈ ಇದೆ, ಡ್ರೈ ಆಗುದೇ ಇಲ್ಲ ಅದು, ನೀರಿನಲ್ಲೇ ತೆಗೆಯುವುದು.
ಸರಿ, ಈಗ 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 ಬಿಸಿಲಿದೆ, ಬಿಸಿಲು ಡ್ರೈ ಆಗುತ್ತೆ.
ಹಾಂ,
ಈಗ ಕೂಡಲ್ಲಿ.
ಡ್ರೈ ಆಗಲ್ಲ. ನೀರು ಹಿಂಗೆ ಇದಾಗ್ತೈತೆ, ಬಸ್ಕೊಂಡು ಹೋಗ್ತೈತೆ,
ಕ್ರಿಸ್ಟಲ್ ಫಾರ್ಮೇಶನ್ ಆಗ್ತದೆ ಅಷ್ಟೇ. ನಾವೇನು ಫೀಡ್ ಮಾಡಿರ್ತೇವಲ್ಲ ನೀರು, ಅದು ಬಿಸಿಲಿನ ಶಾಖಕ್ಕೆ ಸ್ವೀಟ್ ವಾಟರ್ ವಿವಪ್ರೇಟ್ ಆಗಿ ಸಾಲ್ಟ್ ವಾಟರ್ ಏನು ಕಂಟೆಂಟ್ಸ್ ಇರ್ತದಲ್ಲ, ಅದು ಕ್ರಿಸ್ಟಲ್
ಅದು ಬಸ್ಕೊಂಡು ಹೋಗ್ತದೆ.
ಅದು ಮಾತ್ರ ಉಳ್ಕೊಳ್ಳುತ್ತೆ, ಅದು ಉಪ್ಪಾಗಿ ಗಟ್ಟಿ ಆಗುತ್ತೆ ಅದು.
ಆಗ್ತದೆ, ಅದೇ ಉಪ್ಪು.
ಹಾಂ thank you sir. ಹ್ಞೂ ಈ ಥರ ಗುಡ್ಡೆ ಹಾಕಿ ನೆಕ್ಸ್ಟು ಫ್ಯಾಕ್ಟ್ರಿಗೆ ತಗೊಂಡು ಹೋಗ್ತಾರೆ. ಹ್ಞೂ ಹಂಗೆ
ಹ್ಮ್ ಆಯ್ತು,
ಎಷ್ಟು ಅಂದ್ರೆ ಎಷ್ಟು, ಒಂದು ಎಕರೆ ಇರುತ್ತಾ ಇದು?
ಜಾಸ್ತಿ ಇದೆ ಇದು,
ಜಾಸ್ತಿ ಆಯ್ತು, ಐದು
ಜಾಸ್ತಿ ಇದೆಯಾ?
ಜಾಸ್ತಿ ಇದೆ.
ಐದು ಐದು ಹತ್ತು ಎಕರೆ ಇದೆ.
ಹಿಂಗೆ ಬರಬೇಕಲ್ವಾ?
ಹಾಂ.
ಹ್ಞೂ, ಈ ಮೂಲೆಯಲ್ಲಿ ಸ್ಟೋರ್ ಆಗುತ್ತೆ. ಅದನ್ನು ಕಡ್ಡೀಲಿ ಎಳ್ಕೊಳ್ತಾರೆ. ಇದು ಕ್ರಿಸ್ಟಲ್ ಕ್ರಿಸ್ಟಲ್ ಆಗುತ್ತೆ.
ಈ ಥರ ಸ್ಟೋರ್ ಆಗುತ್ತೆ ಹಿಂಗೆ ಕ್ರಿಸ್ಟಲ್ ಸಪ್ರೇಟ್.
ನೀರು ಎವಾಪ್ರೇಟ್ ಆಗಿ ಕ್ರಿಸ್ಟಲ್ ಆಗುತ್ತೆ.
ಅದು ಕೊನೆಗೆಲ್ಲ ತಳ್ಳಿ ತಳ್ಳಿ ಒಂದು ಇದರಲ್ಲಿ ಎಂಥದ್ದು ವೈಪರಲ್ಲಿ ಎಳ್ಕೊಂಡು ಗುಡ್ಡೆ ಹಾಕೊಂಡು ಮಾಡ್ಬೋದು. ಇದನ್ನು ತೋರಿಸ್ಬೇಕು ತೀರಾ ಹತ್ರದಲ್ಲಿ.
ಅದು ಗಟ್ಟಿ ಇದೆಯಾ ನೋಡು ಕೆಳಗಡೆ, ಗಟ್ಟಿ ಇದೆಯಾ ಅನ್ನಲ್ಲ,
ಹಾಂ ಗಟ್ಟಿ ಇದೆ ನೋಡಿ.
ಇನ್ನು ಅಡ್ಡ ಇದೆಯಾ ಬೆಳಕು.
ಹಾಂ ಇದು ಇನ್ನೂ ಒಂದು ಎರಡು ಮೂರು ದಿನ ಬೇಕಾಗುತ್ತೆ ಅನಿಸುತ್ತೆ.
ಈ ಥರ ಈ ಥರ ಕ್ರಿಸ್ಟಲ್ ಆಗುತ್ತೆ, ಗಟ್ಟಿಯಾಗುತ್ತೆ.
ಕ್ರಿಸ್ಟಲ್ ಈ ಥರ ಉಪ್ಪಾಗುತ್ತೆ. ಇದು ಭಾರ ಇಲ್ಲ.
ಹ್ಞೂ.
ಇದು ನೋಡ್ರಪ್ಪ ಉಪ್ಪಿನ ಗದ್ದೆ. ಮೂರು ದಿನದಿಂದ ಉಪ್ಪಿನ ಗದ್ದೆ ತೋರಿಸ್ತೀನಿ ಉಪ್ಪಿನ ಗದ್ದೆ ತೋರಿಸ್ತೀನಿ ಅಂತಿದ್ದೆ, ಕೊನೆಗೆ ಇವತ್ತು ಬಂದೆ. ನಿನ್ನೆ ಬಂದಿದ್ವಿ, ನಿನ್ನೆ ಏನೂ ಇರಲಿಲ್ಲ, ಖಾಲಿ ಖಾಲಿ ಇತ್ತು.
ಅಲ್ಲೋಗಿ ಅಲ್ಲೋಗಿ ಬಾ.
ಅಯ್ಯೋ, ನಿನ್ನೆ ಬಂದಿದ್ರೆ ನಿಮಗೆ ಇಷ್ಟು ತೋರ್ಸೋದಕ್ಕಾಗ್ತಿರ್ಲಿಲ್ಲ, ಇಷ್ಟೊಂದು ಇನ್ಫಾರ್ಮೇಷನ್ ಕೂಡ ಸಿಗ್ತಿರ್ಲಿಲ್ಲ ನಿಮಗೆ. ಇಷ್ಟು ಉಪ್ಪಿನ ಗದ್ದೆ ಇದು. ಗದ್ದೆಗಳು ನಾವು ಹಳ್ಳಿ ಕಡೆ ಭತ್ತಕ್ಕೆ ಯಾವ ಥರ ಬದ ಕಟ್ಟಿ ನಾವು ನೀರು ಹಾಯಿಸ್ತೀವೋ ಆ ಥರ ಮಾಡ್ತಾರೆ ಇಲ್ಲೂ. ಇಲ್ಲಿಂದ ಈ ನೀರು ನಾರ್ಮಲ್ ಸಮುದ್ರದ ನೀರು ಇಲ್ಲಿ ಬರುತ್ತೆ.
ಹಾಂ, ಆಪ್ರೇಟ್.
ನೆಕ್ಸ್ಟು ಆ ಗದ್ದೆಗೆ ಬಿಡ್ತಾರೆ. ಅದನ್ನ ಕ್ಲೋಸ್ ಮಾಡಿ ಎಷ್ಟು ಇಪ್ಪತ್ತಾರು ದಿನ ಅಲ್ಲ, ಇಪ್ಪತ್ತಾರು ದಿನ ಪ್ರೋಸೆಸ್ ಇರುತ್ತೆ. ಅದಾದ್ಮೇಲೆ ಇಪ್ಪತ್ತೈದು ಇಪ್ಪತ್ತಾರು ಅಷ್ಟರಲ್ಲಿ ಈ ಥರ ವೈಟ್ ವೈಟ್ ಬಂದಾಗ ಅದನ್ನ ತೆಗೆದು ಗುಡ್ಡೆ ಈ ಥರ ಗುಡ್ಡೆ ಹಾಕ್ತಾರೆ ಇಲ್ಲಿ
ಇಪ್ಪತ್ತೈದು ದಿನ, ಇಪ್ಪತ್ತಾರನೇ ತಾರೀಕು ಇಪ್ಪತ್ತಾರಕ್ಕೆ ತೆಗಿತಾರೆ.
ಸ್ವೀಟ್
ನೋಡಿ. ಇಲ್ಲಿ ವೈಟ್ ವೈಟ್ ಇಲ್ಲಿ ಚೆನ್ನಾಗಿ ಕಾಣಿಸ್ತಾ ಇದೆ.
ಒಂದು ನೀಟಾಗಿ.
ಇಲ್ಲಿ ಇದು ಬಂದಿದೆ, ಮೇ ಬಿ ನಾಳೆ ನಾಡಿದ್ರಲ್ಲಿ ಬರ್ಬೋದು. ಇದಿಷ್ಟು ವೈಟ್ ವೈಟ್ ಫುಲ್ ಬಂದಿದೆ ಅಲ್ಲ ಇದು ಅಲ್ವಾ?
ಹ್ಞೂ. ಹಲೋ.
ಗೊತ್ತಿಲ್ಲ,
ಇದು ನೋಡಿ ಫುಲ್ ಗಟ್ಟಿಯಾಗಿದೆ ಇದು
ಹ್ಞೂ
ಸಂಬಂಧ ಇಲ್ಲ.
ಅಲ್ಲ. ಇದು ನಾಳೆ ತೆಗಿತಾರೆ ಅನ್ಸುತ್ತೆ. ಓ ಫುಲ್ ಇದೆ ಇದು, ನೀರಿಲ್ಲ.
ಹ್ಞೂ ಹ್ಞೂ ಹ್ಞೂ. ನೀವು ಅದನ್ನು ಮಾಡಬಾರ್ದು, ಅದು ಅವ್ರಿಗೆ ಗೊತ್ತಾಗೋದಿಲ್ಲ ಸರಿಯಾಗಿ ಅವ್ರಿಗೆ.
ಹೌದಾ?
ನಾಳೆ ರೆಡಿ ಆಗುತ್ತೆ.
ಅಷ್ಟೊಂದು ಪರಿಚಯ ಅಲ್ಲಿದ್ದರು.
ಹೇಳ್ಬೇಕು ಅಂದರೆ ಉಪ್ಪಿನ ಗದ್ದೆ ಒಳಗೆ ಯಾರೂ ಅಷ್ಟಾಗಿ ಬಿಡೋದಿಲ್ಲ. ಬಿಟ್ಟರೂ ಕೂಡ ಉಪ್ಪನ್ನು ಟಚ್ ಮಾಡೋದಕ್ಕೆ, ಆ ನೀರನ್ನು ಟಚ್ ಮಾಡೋದಕ್ಕಾಗಲಿ ಯಾರನ್ನು ಬಿಡೋದಿಲ್ಲ. ನಮಗೆ ಅಂದರೆ ಹಸ್ಬೆಂಡ್ ಅಲ್ಲೇ ಲೋಕಲ್, ಅಲ್ಲೇ ಪ್ರಾಪರ್ಟಿ ಇರೋದ್ರಿಂದ, ಪರಿಚಯ ಇರೋದ್ರಿಂದ ನಮಗೆ ಅಲೋ ಮಾಡಿದರು, ಟಚ್ ಮಾಡೋದಕ್ಕೆಲ್ಲ ಪರ್ಮಿಷನ್ ಕೊಟ್ಟರು. ನಾನಲ್ಲಿ ಉಪ್ಪನ್ನು ಮುಟ್ಟಿದ್ದೆ, ಹಾಗಾಗಿ ಸ್ವಲ್ಪ ನೀರಲ್ಲಿ ಕೈ ವಾಶ್ ಮಾಡ್ಕೊಳ್ಳೋಣ ಅಂತೇಳಿ ಮಾಡ್ಕೋತಾ ಇದ್ದೆ. ಆ್ಯಕ್ಚುಲಿ ಅದು ಕೂಡ ಉಪ್ಪು ನೀರೇ ಆಗಿರೋದ್ರಿಂದ ಅವರು ಅದು ಉಪ್ಪು ನೀರು ಅದರಲ್ಲಿ ತೊಳಿಬೇಡಿ, ಕೈ ಸ್ವಲ್ಪ ಇಚ್ಚಿಂಗ್ ಆಗುತ್ತೆ, ಬೇರೆ ನೀರಲ್ಲಿ ಕೈ ತೊಳ್ಕೊಳ್ಳಿ ಅಂತ ಹೇಳಿದರು. ಆ್ಯಕ್ಚುಲಿ ನಾನು ಸ್ವಲ್ಪ ಮರ್ತುಬಿಟ್ಟೆ, ಯಾಕಂದರೆ ಅದು ನೀರಲ್ವ, ಉಪ್ಪನ್ನ ಮುಟ್ಟಿದ್ದೆ, ಹಂಗಾಗಿ ನಾನು ಮರೆತು ನೀರು ನಾರ್ಮಲ್ ವಾಟರ್ ಅಂತ ಹೇಳ್ಬಿಟ್ಟು ಕೈ ತೊಳೆಯೋದಕ್ಕೆ ಹೋಗಿದ್ದೆ. ಇಲ್ಲಾಂದರೆ ಕೈಗಳು ಸ್ವಲ್ಪ ಕಡ್ತ ಸ್ಟಾರ್ಟ್ ಆಗ್ತಿತ್ತು. ಅವರು ಹೇಳಿಲ್ಲ ಅಂತಂದಿದ್ರೆ, ಅವ್ರು ಹೇಳಿದ್ದಕ್ಕೆ ಸರಿ ಆಯಿತು. ನೀವು ಇಲ್ಲೇನು ನೋಡ್ತಾ ಇದ್ದೀರಾ, ಉಪ್ಪನ್ನು ಉಪ್ಪನ್ನು ತೆಗೆದು ಈ ಥರ ಮೇಲೆ ಬದು ಮೇಲೆ ಗುಡ್ಡೆ ಹಾಕ್ತಾರೆ. ಬೆಳೆಯೋದು ಅಂತಂದರೆ ನಾವು ಭತ್ತ ಬೆಳಿತೀವಿ ಅಂತಂದರೆ ಇಲ್ಲಿ ಏನು ಆ ಥರ ನಾಟಿ ಮಾಡಿ ಕಿತ್ತು ನೆಟ್ಟು ಆ ಥರ ಏನು ಮಾಡಲ್ಲ, ಅದನ್ನು ಮಿಸ್ಟೇಕ್ ಮಾಡ್ಕೋಬೇಡಿ. ಇದು ಒಂದು ಬೆಳೆ ಥರ ಬೆಳೀತಾರೆ. ಅಂದರೆ ನೀರನ್ನು ನಾವು ಗದ್ದೆಗಳಲ್ಲಿ ಯಾವ ಥರ ನೀರನ್ನು ಸ್ಟೋರ್ ಮಾಡಿ ಮಾಡ್ತೀವೋ ಅದೇ ಥರ ಇಲ್ಲಿ ನೀರನ್ನು ಸ್ಟೋರ್ ಮಾಡಿ ಅದನ್ನು ಬೆಳೆ ಬರೋವರೆಗೂ ಇದನ್ನು ಒಂದು ಉಪ್ಪನ್ನು ಒಂದು ಬೆಳೆ ಥರ ಬೆಳೀತಾರೆ ಇಲ್ಲಿ. ಹಾಗಾಗಿ ನಾನು ಆ ರೀತಿ ಹೇಳಿದೆ. ಇಲ್ಲಿ ಏನಪ್ಪ ಅಂತಂದರೆ ಅಲ್ಲಿಂದ ಉಪ್ಪನ್ನು ತಂದು ಇಲ್ಲಿ ಈ ಥರ ಗುಡ್ಡೆ ಹಾಕೋತಾರೆ. ಎಷ್ಟು ಬರುತ್ತೆ ಒಂದು ದಿನಕ್ಕೆ, ಎಷ್ಟು ಉಪ್ಪು ಬರುತ್ತೆ ಅದೆಲ್ಲದನ್ನು ತಂದು ಈ ರೀತಿ ಗುಡ್ಡೆ ಹಾಕೋತಾರೆ. ಇದನ್ನು ಮತ್ತೆ ಫ್ಯಾಕ್ಟ್ರಿಗೆ ಕಳಿಸ್ತಾರೆ. ಅದು ನೆಕ್ಸ್ಟ್ ಪ್ರೋಸೆಸ್ ಇರುತ್ತೆ. ಫ್ಯಾಕ್ಟ್ರಿಗೆ ಕಳಿಸಿ ಅದನ್ನು ಪ್ಯೂರಿಫೈ ಮಾಡ್ತಾರೆ, ಕ್ಲೀನ್ ಮಾಡ್ತಾರೆ. ನೀವಿಲ್ಲಿ ನೋಡ್ತಾ ಇರ್ಬೋದು, ಇಲ್ಲಿ ಉಪ್ಪು ಹಳದಿ ಬಣ್ಣ ಇದೆ, ಕಂದು ಬಣ್ಣಕ್ಕಿದೆ. ಅಂದರೆ ಇದರಲ್ಲಿ ಕಲ್ಲು, ಮಣ್ಣು, ಕಡ್ಡಿ, ಕಸ ಎಲ್ಲ ಸೇರಿಕೊಂಡಿರುತ್ತೆ. ಇದನ್ನು ನಾವು ಡೈರೆಕ್ಟಾಗಿ ಹಾಗೆ ಯೂಸ್ ಮಾಡೋದಕ್ಕಾಗೋದಿಲ್ಲ. ಇದನ್ನು ಕ್ಲೀನ್ ಮಾಡ್ತಾರೆ, ಪ್ಯೂರಿಫೈ ಮಾಡ್ತಾರೆ. ಫಸ್ಟು ಪ್ಯೂರಿಫೈ ಮಾಡಿ ಆದಮೇಲೆ ಅದಕ್ಕೆ ಅಯೋಡಿನ್ ಆ್ಯಡ್ ಮಾಡ್ತಾರೆ. ಅಯೋಡಿನ್ ಸಾಲ್ಟು ಕೂಡ ಆಗುತ್ತೆ, ನಾನ್ ಅಯೋಡಿನ್ ಕೂಡ ಮಾಡ್ತಾರಂತೆ. ನೆಕ್ಸ್ಟ್ ಅದನ್ನು ಪ್ಯಾಕಿಂಗ್ ಮಾಡಿ ಸೇಲ್ ಮಾಡ್ತಾರೆ. Iodine salt, non iodine salt ಎರಡನ್ನೂ ಕೂಡ ನಮಗೆ ಯಾವ್ದು ಬೇಕೋ ಅದನ್ನು ನಾವು ಯೂಸ್ ಮಾಡ್ಕೊಳ್ಳೋ ರೀತಿ ಪ್ಯಾಕ್ ಮಾಡಿ ಸೇಲ್ ಮಾಡ್ತಾರೆ. ಟೋಟಲಾಗಿ ನಮಗೆ ಎರಡರಿಂದ ಮೂರು ತಿಂಗಳು ಬೇಕಾಗುತ್ತೆ ಉಪ್ಪು ನಮಗೆ ಪ್ಯಾಕಾಗಿ ನಮ್ಮ ಕೈಗೆ ಸಿಗೋದಕ್ಕೆ. ಸಮುದ್ರದಿಂದ ನೀರನ್ನು ತಗೊಂಡು ಅದನ್ನು ಗದ್ದೆಗೆ ಬಿಟ್ಟು ಸ್ಟೋರ್ ಮಾಡಿ ಅದರಿಂದ ಉಪ್ಪಾಗಿ ಉಪ್ಪನ್ನು ಪ್ಯೂರಿಫೈ ಮಾಡಿ ಕ್ಲೀನ್ ಮಾಡಿ ಅದು ಪ್ಯಾಕ್ ಆಗೋದಕ್ಕೆ ಕಂಪ್ಲೀಟಾಗಿ ನಮಗೆ ಮೂರು ತಿಂಗಳು ಬೇಕಾಗುತ್ತೆ ಅಂತ ಹೇಳಿದ್ದಾರೆ. ಗದ್ದೆಗೆ ಬಿಟ್ಟ ಮೇಲೆ ಇಪ್ಪತ್ತಾರು ದಿನ ಅಂತ ಹೇಳಿದ್ದಾರೆ. ಅದಕ್ಕೆ ಮುಂಚೆ ಆ ನೀರನ್ನು ತೆಗೆದು ಸ್ಟೋರ್ ಮಾಡಿ ಅದನ್ನು ಗದ್ದೆಗೆ ಬಿಟ್ಟು ಗದ್ದೆಯಿಂದ ಉಪ್ಪಾಗಿ ಇಷ್ಟೆಲ್ಲ ಆಗೋದಕ್ಕೆ ಮೂರು ತಿಂಗಳು ಬೇಕಾಗುತ್ತೆ.
ಅಲ್ವಾ? ಶರಾವತಿ ಬ್ಯಾಕ್ ವಾಟರ್ಗೆ ಹೋಗಿದ್ರೆ ಇವತ್ತು ಉಪ್ಪು ನೋಡೋದಕ್ಕೆ ಆಗ್ತಾ ಇರಲಿಲ್ಲ ನಮಗೆ. ಕೊನೆಗೆ ಹೆಂಗೋ ಅಲ್ಲಿ ತುಂಬ ಬಿಸಿಲಲ್ವಾ, ಹೋಗೋಕ್ಕಾಗಿಲ್ಲ, ಹೋಗೋದು ಬೇಡ ಅಂತೇಳಿ ಬಂದ್ವಿ. ತುಂಬ ಬಿಸಿಲು ಮತ್ತು ಅಲ್ಲಿ ನೀರಿಲ್ಲ ಅಂತಲೂ ಬ್ಯಾಕ್ ವಾಟರ್ ಬೇಡ ಅಂತೇಳಿ ಉಪ್ಪಿನ ಗದ್ದೆ ನೋಡೋಣ ಅಂತ ಬಂದ್ವಿ. ಬಂದಿದ್ದಕ್ಕೆ ಇವತ್ತು ಉಪ್ಪು ನೋಡೋ ಉಪ್ಪು ಗದ್ದೆ ನೋಡೋ ಭಾಗ್ಯ ಸಿಕ್ತು. ಉಪ್ಪನ್ನ ತಯಾರು ಮಾಡೋ ಇವರು ಇನ್ಫಾರ್ಮೇಷನ್ ಕೂಡ ಸಿಕ್ತು ನಮಗೆ. ಇಲ್ಲ ಅಂದಿದ್ರೆ ಬಂದು ಗದ್ದೆ ನೋಡ್ಕೊಂಡು ವಿಡಿಯೋ ಮಾಡ್ಕೊಂಡು ಹೋಗ್ಬೇಕಿತ್ತಷ್ಟೇ, ಇನ್ಫಾರ್ಮೇಷನ್ ಸಿಗ್ತಿರ್ಲಿಲ್ಲ. ಸೊ ಇದು ಇವತ್ತಿನ ವಿಡಿಯೋ.
ವಿಡಿಯೋ ಇಷ್ಟ ಆದರೆ ಪ್ಲೀಸ್ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡೋದನ್ನು ಮಾತ್ರ ಮರಿಬೇಡಿ.